ಸರಕಾರದ ಈ ರೂಲ್ಸ್ಗಳು, ಬಲ್ಬೇ ಇಲ್ಲದ ಕಂಬಗಳು, ಬೆಳಕು ಕೊಡುವೆ ಎಂದು ಓಟು ಪಡೆವ ನಮ್ಮ ಜನರ ಕತ್ತಲಲ್ಲಿ ಇಡುವ.
ಮೇಡಮ್, ಏನು ಒಂದು ಈ ಒಂದು ಸಮಸ್ಯೆಗಳ ಬಗ್ಗೆ ನೀವು ಹಾಲಿ ಶಾಸಕರ ಗಮನಕ್ಕೆ ಏನಾರ ತಂದಿದ್ದೀರಾ?
ಇಲ್ಲ ಸರ್, ಹಾಲಿ ಶಾಸಕರ ಗಮನಕ್ಕೆ ತರಲಿಲ್ಲ ಸರ್. ಹಿಂದೆ ಶಾಸಕರು ಇದ್ದಾರೆ, ಅವ್ರ ಗಮನಕ್ಕೆ ತಂದಿದ್ದೀವಿ ಸರ್.
ಸ್ನೇಹಿತರೆ ನೋಡಿ, ಈ ಮನೆ ಬೀಗ ಹಾಕಿದೆ. ಈ ಮನೆ ಒಳಗಡೆ ನೀರು ತುಂಬಿ ಅದರ ಒಂದು ಬಚ್ಚಲ ಮನೆಯಿಂದ ನೀರು ಯಾವ ಫೋರ್ಸಲ್ಲಿ ಹೊರಗಡೆ ಬರ್ತಾ ಇದೆ ಅಂತ ನೀವೇ ನೋಡಿ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಮಳವಳ್ಳಿ ಸೂರಿ, SOORI DAIRY YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನಿವಾಗ ಮಳವಳ್ಳಿ ಪಟ್ಟಣದ ಸಿದ್ಧಾರ್ಥ ನಗರದ ರೋಡಲ್ಲಿದ್ದೀನಿ ನೋಡಿ. ಇಲ್ಲಿ ಒಂಬತ್ತನೇ ವಾರ್ಡಿನ ಚುನಾಯಿತ ಪ್ರತಿನಿಧಿಯಾದಂಥ ಸವಿತಾ ಮೇಡಮ್ ಅವ್ರನ್ನ ಮಾತಾಡ್ಸ್ಲಿಕ್ಕೆ ಬಂದಿದ್ದೀನಿ. ಈ ಒಂದು ವಾರ್ಡಲ್ಲಿ ನೀರು ಯಾವ ಮಟ್ಟದಲ್ಲಿ ಪೋಲಾಗ್ತಾ ಇದೆ ಅಂತಂದರೆ ಸತತ ಐದು ವರ್ಷಗಳಿಂದ ಪೋಲಾಗ್ತದೆ ಅಂತ ನನಗೆ ಮಾಹಿತಿ ಸಿಕ್ತು. ಬನ್ನಿ, ಈ ಒಂದು ವಿಚಾರದಲ್ಲಿ ಈ ವಾರ್ಡ್ನ ಚುನಾಯಿತ ಪ್ರತಿನಿಧಿಯವರು ಏನು ಹೇಳ್ತಾರೆ ಅಂತ ನೀವೇ ಕೇಳಿಸ್ಕೊಳ್ಳಿ. ಬನ್ನಿ, ಅವ್ರ ಮನೆಗೆ ಹೋಗ್ತಾ ಇದ್ದೀನಿ. ಸರ್ ನಮಸ್ಕಾರ. ಸರ್ ನಮಸ್ಕಾರ.
ನಮಸ್ತೆ.
ಮೇಡಮ್.
ನಮಸ್ತೆ ಮೇಡಮ್. ಸರ್
ನಮಸ್ಕಾರ ಮೇಡಮ್.
ನಮಸ್ತೆ ಸರ್.
ಮೇಡಮ್, ನಾನು ಇವಾಗ ನಿಮ್ಮ ಒಂಬತ್ತನೇ ವಾರ್ಡು ಮತ್ತು ಹತ್ತನೇ ವಾರ್ಡು ಸಿದ್ಧಾರ್ಥ ನಗರದ ಈ ಎರಡು ವಾರ್ಡ್ಗಳಲ್ಲಿ ಸಾಕಷ್ಟು ಕಡೆ ಓಡಾಡ್ಕೊಂಡು ಬಂದೆ ಮೇಡಮ್. ಯಾವುದೇ ಒಂದು ನೀರಿನ ಪೈಪ್ಗಳಿಗೆ ನಲ್ಲಿಗಳೇ ಹಾಕಿಲ್ಲ. ಸುಮಾರು ಒಂದು ಐವತ್ತು ಅರವತ್ತು ಮನೆಗಳು, ಮೋಸ್ಟ್ಲಿ ನೂರು ಮನೆಯೇ ಇರ್ಬೋದೇನೋ. ನೋಡಿ, ನೀವು ಒಂಬತ್ತನೇ ವಾರ್ಡಿನ ಸದಸ್ಯರಲ್ವಾ ಮೇಡಮ್ ನೀವು?
Yes sir.
ಹ್ಞೂ. ಎಷ್ಟು ವರ್ಷ ಆಯಿತು ನೀವು ಎಲೆಕ್ಷನ್ನು ಗೆದ್ದು? ಎಷ್ಟು ವರ್ಷ ಆಯಿತು ನೀವು?
ಐದು ವರ್ಷ ನಡೀತಾ ಇದೆ, ನಾಲ್ಕು ತುಂಬ ಐದು ನಡೀತೈತೆ ಸರ್.
ಹೌದಾ ಮೇಡಮ್, ಇಷ್ಟು ವರ್ಷಗಳಿಂದ ನೀವು ನಿಮ್ಮ ವಾರ್ಡಿನಲ್ಲಿರುವಂಥ ಒಂದು ಮೂಲಭೂತ ಸಮಸ್ಯೆಗಳು ಏನಿದೆ?
ಓಕೆ ಸರ್.
ಈಗ ನಿಮಗೂ ಗೊತ್ತು ನೀರು ಎಷ್ಟು ಅಮೂಲ್ಯವಾದದ್ದು ಅಂತ.
ಹೌದು ಸರ್.
ನಿಮಗೆ ಜನ ಒಂದು ಓಟ್ ಹಾಕಿ ನಿಮ್ಮನ್ನ ಗೆಲ್ಲಿಸಿದ್ದಾರೆ.
ಹೌದು ಸರ್.
ನೀವು ಏನು ಕೆಲಸ ಮಾಡ್ದೇನೆ ಮನೇಲಿ ಕೂತ್ಕೊಂಬಿಟ್ರೆ ಈ ಒಂದು ಯಾವ ಕಾರಣಕ್ಕೋಸ್ಕರ ನೀವು ಎಲೆಕ್ಷನ್ ನಿಂತ್ಕೋಬೇಕಾಗಿತ್ತು? ಮನೇಲೇ ಇರ್ಬೋದಿತ್ತಲ್ಲ ನೀವು, ಬೇರೆ ಯಾರಿಗಾರು ಅವಕಾಶ ಮಾಡ್ಕೊಡ್ಬೋದಿತ್ತಲ್ಲ ನೀವು ಮೇಡಮ್ ನೀವು?
ಇಲ್ಲ ಸರ್, ನಾವು ಜನಗಳ ಸೇವೆ ಮಾಡಬೇಕು ಅಂತಲೇ ನಾವು ಇಂಡಿಪೆಂಡೆಂಟಾಗಿ ಗೆದ್ದಿರೋದು. ಬಟ್ ನಮಗೆ ಹೇಳಿದ ಅರ್ಜಿಗಳನ್ನ ಕೊಟ್ಟಿದ್ದೀವಿ, ಇಷ್ಟಿಷ್ಟು ಸಮಸ್ಯೆಗಳಿದೆ ವಾರ್ಡಲ್ಲಿ ಬಂದು ವೀಕ್ಷಣೆ ಮಾಡಿ ನಮ್ಮ ಸಮಸ್ಯೆಗಳು ಏನೇನಿದೆ ನಾವು ತೋರಿಸ್ತೀವಿ ಬನ್ನಿ ಅಂದರು ನಮಗೆ ಪುರಸಭೆಯಿಂದ ಯಾವುದೂ ನಮಗೆ ಹೇಳ್ತಾ ಇಲ್ಲ, ಬರ್ತಾ ಇಲ್ಲ ಸರ್.
ಈಗ ಈಗ ಮೇಡಮ್ ಇವಾಗ ಈಗ ನೀವು ಕೂಡ ಒಬ್ಬ ಮಹಿಳಾ ಸದಸ್ಯರಲ್ವೇ?
ಬರ್ತೀವಿ ಅಂತಾರೆ, ಬರ್ತಾ ಇಲ್ಲ, ಬರ್ತೀವಿ ಅಂತಾರೆ, ಬರ್ತಾ ಇಲ್ಲ. ಹೌದು ಸರ್.
ಈಗ ಪುರಸಭೆಯಲ್ಲಿ ಪುರಸಭೆಯಲ್ಲಿ ಮುಖ್ಯಾಧಿಕಾರಿಯಾಗಿರೋರು ನಾಗರತ್ನಮ್ನವರು ಇದ್ದಾರೆ.
Yes sir.
ಅವರೊಬ್ಬರು ಮಹಿಳೆ ಆಗೋದ್ರಿಂದ ಅವ್ರ ಹತ್ರ ನೀವು ನಿಮ್ಮ ಸಮಸ್ಯೆಗಳು ಹೇಳ್ಕೊಬೋದಿತ್ತಲ್ವಾ?
ಹೇಳಿದೀವಿ ಸರ್, ಡೇಟ್ ಕೊಟ್ಟಿದ್ದಾರೆ, ಇಂಥ ದಿನ ಡೇಟ್ ಇದು ಬರ್ತಿದ್ದೀನಿ ಅಂತಾರೆ, ಬರಲ್ಲ. ನನ್ನ ಕೆಲಸಗಳಿದೆ ಬರ್ತೀನಿ ಅಂತಾರೆ, ಬರಲ್ಲ. ನಾವು ಎಷ್ಟು ದಿನ ಅಂತ ಹೇಳೋದು? ಎಲ್ಲರಿಗೂ ಹೇಳಿದ್ವಿ, ಚೀಫ್ ಆಫೀಸರ್ಗೆ ಹೇಳಿದ್ವಿ, ಅಧ್ಯಕ್ಷರಿಗೆ ಹೇಳಿದ್ವಿ, ಉಪಾಧ್ಯಕ್ಷರಿಗೆ ಎಲ್ಲರಿಗೂ ಹೇಳಿದೀವಿ ಸರ್. ಹೇಳ್ತೇನೆ ಇರ್ತೀವಿ, ಪ್ರತಿ ಮೀಟಿಂಗಲ್ಲಿ ಸಮಸ್ಯೆ ನಾನು ಹೇಳ್ತೇನೆ ಇರ್ತೀನಿ. ಆದ್ರೆ ಅವ್ರು ನಮ್ಮ ಮಾತನ್ನ ಅದೇನ್ಕ ಅವ್ರನ್ನ ನೀವು ಹೇಳುವಂಗೆ ಇಮ್ ಇಂಡಿಪೆಂಡೆಂಟ್ ಗೆದ್ದವ್ರು ಇವ್ರ ಮಾತಿಗೆ ಏನು ಬೆಲೆ ಕೊಡಬೇಕು, ಏನು ಮಾಡ್ತಾರೆ ಬಿಡ್ಲಿ ಅಂತ ಅವ್ರು ಆ ಥರ ಥಿಂಕ್ ಮಾಡ್ತಿರೋದು ಸರ್.
ಅಂದರೆ ನೀವು ಯಾವುದೇ ಒಂದು ಜೆ ಡಿ ಎಸ್ ಕಾಂಗ್ರೆಸ್ ಪಕ್ಷದವರಲ್ವಾ ನೀವು?
ಇಲ್ಲ ಇಲ್ಲ ಸರ್, ನಾವು ಇಂಡಿಪೆಂಡೆಂಟಾಗಿ ಗೆದ್ದಿರೋದು ಸರ್.
ಬಿ ಜೆ ಪಿನೂ?
ಇಲ್ಲ, ಹೌದು ಸರ್.
ಓ, ನೀವು ಸ್ವತಂತ್ರ ಅಭ್ಯರ್ಥಿನಾ? ಅಂದರೆ ನೀವು ಸ್ವ ಸ್ವತಂತ್ರ ಅಭ್ಯರ್ಥಿ ಆಗಿರೋ ಕಾರಣಕ್ಕೋಸ್ಕರ ನೀವು ನೆಗ್ಲಿಜೆನ್ಸ್ ಮಾಡ್ತಾ ಇದ್ದಾರಾ?
ಇರ್ಬೋದೇನೋ ಸರ್.
ಹ್ಞೂ. ವಾರ್ಡಿನ ಸಮಸ್ಯೆಗಳ ಬಗ್ಗೆ ಪುರಸಭೆಯವರ ಗಮನಕ್ಕೆ ನೀವು ಮೌಖಿಕವಾಗಿ ಏನಾರ ಗಮನಕ್ಕೆ ತಂದಿದ್ದೀರಾ ಅಥವಾ ಯಾವ್ದಾರು ಅರ್ಜಿ ಕೊಟ್ಟಿದ್ದೀರಾ?
ಮೌಖಿಕವಾಗೂ ಹೇಳಿದೀವಿ ಸರ್, ಅರ್ಜಿನೂ ಕೊಟ್ಟಿದ್ದೀವಿ ಸರ್. ಒಂದಲ್ಲ ಎರಡು ಮೂರು ಅರ್ಜಿ ಕೊಟ್ಟಿದ್ದೀವಿ ಸರ್.
ಯಾವಾಗ ಕೊಟ್ಟಿದ್ದೀರಾ ಮೇಡಮ್?
ಮೂರನೇ ತಿಂಗಳಲ್ಲಿ ಸರ್.
ಅರ್ಜಿ ಇದೆಯಾ ನಿಮ್ಮ ಹತ್ರ?
ಇದೆ ಸರ್, ನೋಡಿ ಸರ್ ಇಲ್ಲಿ.
ಸರಿ ಮೇಡಮ್, ಇವಾಗ ನೀವು ಹದಿಮೂರು ಮೂರು ಅಂತ ಡೇಟ್ ಇದೆ, ಈಗ ಆಲ್ಮೋಸ್ಟ್ ಈಗ ಆರನೇ ತಿಂಗಳು, ಇನ್ನೊಂದು ಎರಡು ಮೂರು ತಿಂಗಳು ಅಂದರೆ ನಿಮ್ಮ ಅಧಿಕಾರಾವಧಿನೂ ಮುಗ್ದೋಗ್ಬಿಡುತ್ತೆ, ಮುಗ್ದೋಯ್ತದೆ.
ಹೌದು ಸರ್. ಎಸ್ ಸರ್. ನಮ್ಮ ಅಧಿಕಾರನೇ ಮುಗ್ದೋಯ್ತು ಸರ್. ಏನು ಸರ್ ಮಾಡ್ತಾರೆ ಇವರು?
ಹ್ಞೂ. ಅಂದರೆ ಈ ಸಮಸ್ಯೆ, ಅಲ್ಲಿ ನೀರಿಂದು ಸಮಸ್ಯೆ ಇರೋದು ಎಷ್ಟು ವರ್ಷಗಳಿಂದಿದೆ ಅದು?
ಐದು ವರ್ಷದಿಂದನೂ ಇದೆ ಸರ್.
ಅಂದರೆ ಯಾರೊಬ್ಬರು ಬಂದು ಎಣಕ್ ನೋಡ್ತಾ ಇಲ್ವಾ
ಯಾರೂ ವಾರ್ಡ್ ವಿಸಿಟೇ ಕೊಟ್ಟಿಲ್ಲ ಸರ್. ನಾವು ಯಾರು ಕೇಳ್ಕೊಳ್ಳೋದ ಸರ್ ಇದನ್ನ ಸಮಸ್ಯೆಗಳನ್ನ?
ಮೇಡಮ್? ಏನು ಒಂದು ಈ ಒಂದು ಸಮಸ್ಯೆಗಳ ಬಗ್ಗೆ ನೀವು ಹಾಲಿ ಶಾಸಕರ ಗಮನಕ್ಕೆ ಏನಾರ ತಂದಿದ್ದೀರಾ?
ಇಲ್ಲ ಸರ್, ಹಾಲಿ ಶಾಸಕರ ಗಮನಕ್ಕೆ ತರಲಿಲ್ಲ ಸರ್. ಹಿಂದೆ ಶಾಸಕರಿದ್ದಾರೆ, ಅವ್ರ ಗಮನಕ್ಕೆ ತಂದಿದ್ದೀವಿ ಸರ್.
ಅಂದರೆ ಅನ್ನದಾನಿಯವರ ಗಮನಕ್ಕೆ ತಂದಿದ್ದೀರಾ?
ಹಾಂ ಹೌದು ಸರ್, ಅನ್ನದಾನಿಯವ್ರಿಗೆ ಹೇಳಿದ್ದೀವಿ ಸರ್.
ಒಂದು ಪೈಪ್ ಒಡೆದೋಗಿ ವರ್ಷಗಳಿಂದ ನೀರು ಪೋಲಾಗ್ತಿದೆ ಅಂತ ಸುದ್ದಿ ಮಾಡಿದ್ನಲ್ಲ, ಅದೇ ರೀತಿ ನಾನು ಸಿದ್ಧಾರ್ಥ ನಗರದ ಒಂದು ಭಾಗದಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಅಲ್ಲಿನ ಕೆಲ ನಾಗರಿಕರು ನೋಡಿ ಇದೇ ರೀತಿ ಈ ಒಂದು ನಮ್ಮ ಬಡಾವಣೆಗಳಲ್ಲೂ ಈ ರೀತಿ ಆಗ್ತಾ ಇದೆ ಅಂತ ನನಗೆ ಒಂದು ನಲ್ಲಿ ತೋರಿಸಿದ್ರು ಸ್ನೇಹಿತರೆ. ಆ ಥರ ಹತ್ತಾರು ನಲ್ಲಿಗಳಿದೆ ಅಂತ ಹೇಳಿದ್ರು. ನೋಡಿ, ಸ್ಯಾಂಪಲ್ಗೆ ಈ ಒಂದು ನಲ್ಲಿ ತೋರಿಸ್ತೀನಿ ನಿಮಗೆ. ನೋಡಿ, ಈ ನಲ್ಲಿಗೆ ಯಾವುದೇ ರೀತಿಯ ಒಂದು ಟ್ಯಾಪ್ ಇಲ್ಲ. ಒಂದು ಮರದ ತುಂಡನ್ನು ಈ ಒಂದು ಇದಕ್ಕೆ ತುರುಕಿದ್ದಾರೆ. ಇಲ್ಲಿ ಸಾಕಷ್ಟು ನೀರು ಪೋಲಾಗ್ತಾ ಇದೆ. ಇದಕ್ಕೊಂದು ಒಂದು ಟ್ಯಾಪ್ ಹಾಕುವಂಥ ಒಂದು ಯೋಗ್ಯತೆಯೂ ನಮ್ಮ ಪುರಸಭೆಗೂ ಇಲ್ಲ, ಅಥವಾ ಇಲ್ಲಿರುವಂಥ ಸ್ಥಳೀಯ ಯಾರಾದರೂ ಒಬ್ಬರು ಇದಕ್ಕೊಂದು ನಲ್ಲಿ ಹಾಕ್ಬೋದು. ಏನು ಒಂದು ನಲ್ಲಿ ಹಾಕ್ಲಿಕ್ಕೆ ಒಂದು ಐವತ್ತು ರೂಪಾಯಿ ಖರ್ಚಾಗ್ಬೋದು ಅಷ್ಟೇ. ನೋಡಿ, ಸಾಕಷ್ಟು ಒಂದು ಅಮೂಲ್ಯವಾದಂಥ ಜೀವಜಲ ಪೋಲಾಗ್ತಾ ಇದೆ. ಈ ಒಂದು ಸಿದ್ಧಾರ್ಥನಗರದಲ್ಲಿ ಸಾಕಷ್ಟು ನೀರು ಪೋಲಾಗ್ತಾ ಇದೆ ಅಂತ ಹೇಳಿ ನಾಗರಿಕರು ಮಾಹಿತಿ ಕೊಟ್ಟಿದ್ದಾರೆ. ಆ ಒಂದು ನಲ್ಲಿಗಳನ್ನ ನೋಡೋಣ.
ಟ್ರೈನ್ ಬರ್ತಿರೋದು ಅಲ್ಲಿ ನೋಡ್ರಿ, ಟ್ರೈನ್ ಹೆಂಗ್ ತಪ್ಕೊಂಡದ.
ಅದಿರಲಿ, ಆಯಿತು. ಅದಕ್ಕೊಂದು ನಲ್ಲಿ ಹಾಕ್ಸೋಕ್ಕಿಲ್ವವ?
ಎಲ್ಲಿ ಹೊರ್ಟೋಗೋದೆ ಅಣ್ಣ ಇದು.
ಯಾಕೆಂದರೆ ನೀರು ಈಗ ನೀರಿಲ್ದಿರೋ ಟೈಮಲ್ಲಿ ಎಷ್ಟು ಪರದಾಡ್ತೀರಲ್ವಾ,
ಹ್ಮ್ ಬಗ್ಗಿರೋ ಸಣ್ಣ ನೀರು, ನೀರೇ ಇರೋದಿಲ್ಲ ನಲ್ಲಿಗಳು.
ನೀರು ವೇಸ್ಟ್ ಆಗಲ್ವಾ?
ಈಗ ಅಲ್ಲ.
ನೀರು ಕೈ ಕಾಲು ತೊಳೆಯೋದು ಸಲುವಾಗಿ. ನಾನು ನೀರು ವೇಸ್ಟ್ ಮಾಡೋದಿಲ್ಲ ಕಣೆ.
ಅದು ಸಾರ್ವಜನಿಕರು ಎಲ್ಲಿಲ್ಲ ಸರ್, ಒಂದು ಎರಡೇನೋ ಇರ್ಬೇಕಷ್ಟೆ.
ಸ್ನೇಹಿತರೆ, ಮಳವಳ್ಳಿಯಿಂದ ಕೊಳ್ಳೇಗಾಲಕ್ಕೆ ಹೋಗುವಂತ ಮುಖ್ಯ ರಸ್ತೆಯಲ್ಲಿ ನೋಡಿ, ಇಲ್ಲಿ ನೀರು ಸಂಪಲ್ಲಿ ತುಂಬು ಹರ್ಕೊಂಡು ಹೋಗ್ತಾ ಇದೆ. ಸಂಪ್ನಲ್ಲಿ ತುಂಬಿ ನೀರು ಪೋಲಾಗ್ತಾ ಇದೆ. ಮಳವಳ್ಳಿ ಜನಗಳಿಗೆ ನೀರಿನ ಬಗ್ಗೆ ಯಾವ ರೀತಿ ಒಂದು ಅಸಡ್ಡೆ ಇದೆ ಅನ್ನೋದಕ್ಕೆ ಇದೊಂದು ಜೀವಂತ ಉದಾಹರಣೆ ನೋಡಿ. ನೀರು ಎಷ್ಟು ನೀರು ಪೋಲಾಗ್ತಾ ಇದೆ, ಅಮೂಲ್ಯವಾದಂತಹ ಜೀವಜಲ. ಪುರಸಭೆಯವರು ಏನ್ ಗೆಣಸ್ಕಿತ್ತಾಗ್ತಾ ಇದಾರೆ ಅಂತಾನೆ ಒಂದು ಅರ್ಥ ಆಗ್ತಾ ಇಲ್ಲ ಸ್ನೇಹಿತರೆ. ಶತಮಾನದ ಇತಿಹಾಸ ಇರುವಂತಹ ಪುರಸಭೆಯಲ್ಲಿ ಇಂಥ ಒಂದು ಕೆಟ್ಟ ಆಡಳಿತ ಇತ್ತೀಚಿನ ದಿನಗಳಲ್ಲೇ ನಾವು ನೋಡ್ತಾ ಇರೋದು. ಅದು ಮನೆಯಲ್ಲಿನ ಗೌರ್ಮೆಂಟ್ನಲ್ಲಿ ಹಾಕ ಇದು?
ಇದು ಗೌರ್ಮೆಂಟ್ ಅವ್ರೆ ಹಾಕಿರೋದು ಮನೆಯಲ್ಲಿ, ಬಟ್ ಅಲ್ಲಿ ತೊಟ್ಟಿ ಇತ್ತು, ಇವ್ರು ಇಲ್ಲ ಕೊಟ್ರು.
ಹಾಂ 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 ಅಲ್ಲ, ಇಷ್ಟೊಂದು ನೋಡಿ ನೀರು ವೇಸ್ಟ್ ಆಗಿ ಎಷ್ಟೊಂದು ನೀರು ವೇಸ್ಟ್ ಆಗ್ತಾ ಇದೆ.
ಆಫ್ ಮಾಡ್ತೀವಿ ಆಮೇಲೆ.
ಇಲ್ಲ, ಎಷ್ಟೋ ಕೆಲವೊಂದು ಊರುಗಳಲ್ಲಿ ಯಾಕ ನೀರಿಲ್ದೇ ಜನ ಪರದಾಡ್ತಾರೆ.
ಹಾ, ಹೌದೌದು.
ಕೆಲವೊಂದು ಊರಲ್ಲ ಸರ್, ಇಲ್ಲೇ ಮೇಲ್ಗಡೆ ನೀರು ಹತ್ತುತ್ತಿಲ್ಲ.
ಹ್ಮ್ ಹ್ಮ್
ಒಂದು ಇಲ್ಲಿ ನೀರು ಬರ್ತಿಲ್ಲ ಅಂತ ಕಂಪ್ಲೇಂಟ್ ಮಾಡ್ತಾರೆ, ನೀರು ಬಂದಾಗ ಫೋನ್ ಮಾಡ್ತಾರೆ.
ಹ್ಮ್ ಹ್ಮ್
ಎರಡು ಕನೆಕ್ಷನ್, ಎರಡು ಕನೆಕ್ಷನ್ ಸರ್.
ಹ್ಮ್ ಗೊತ್ತಾಯ್ತು ಬಿಡಿ, ಗೊತ್ತಾಯ್ತು ಗೊತ್ತಾಯ್ತು.
ಇಲ್ಲ ನೋಡಿ, ಸುಮ್ಮನೆ ಬೇಕಾದ್ರೆ ತಗೊಳ್ಳಿ.
ಬಂಗಾರಪೇಟೆ ಪಾನಿಪುರಿ, ಚಾಟ್ಸ್ ಮತ್ತು ಅರುಣ್ ಐಸ್ ಕ್ರೀಮ್, ತಂಪು ಪಾನೀಯಗಳು, ಶುಚಿ ರುಚಿಗೆ ಮತ್ತೊಂದು ಹೆಸರು, ಒಮ್ಮೆ ಭೇಟಿ ಮಾಡಿ.
ಬಂಗಾರಪೇಟೆ ಪಾನಿಪುರಿ, ಚಾಟ್ಸ್ ಮತ್ತು ಅರುಣ್ ಐಸ್ ಕ್ರೀಮ್, ತಂಪು ಪಾನೀಯಗಳು, ಶುಚಿ ರುಚಿಗೆ ಮತ್ತು ಇಂದು ಹೆಸರು ಒಮ್ಮೆ ಭೇಟಿ ಮಾಡಿ.
ಮೂರ್ನಲ್ಲಿ ಇವೆ ಸರ್, ನೋಡಿ ಸರ್, ಅದು ಎರಡು ಒಳಕ್ಕೆ ಹೋಗವೆ ಒಂದು.
ನಡ್ರಿ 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 ನಡ್ರಿ. ನಲ್ಲಿಗೆ ಒಂದು ಇದಾಕ್ಸಕ್ಕಿಲ್ವವ? ಒಂದು ನಲ್ಲಿ ಹಾಕ್ಸಕ್ಕಿಲ್ವವ? ನೀರೆಲ್ಲ ವೇಸ್ಟ್ ಆಗೋದಿಲ್ವವ? ಇಲ್ಲ. ಸ್ನೇಹಿತರೆ ನೋಡಿ, ಈ ಮನೆ ಬೀಗ ಹಾಕಿದೆ. ಈ ಮನೆ ಒಳಗಡೆ ನೀರು ತುಂಬಿ ಅದರ ಒಂದು ಬಚ್ಚಲ ಮನೆಯಿಂದ ನೀರು ಯಾವ ಫೋರ್ಸಲ್ಲಿ ಹೊರಗಡೆ ಬರ್ತಾ ಇದೆ ಅಂತ ನೀವೇ ನೋಡಿ. ಇದು ಸಿದ್ಧಾರ್ಥನಗರದ ಹೊಸ ಬಡಾವಣೆ.
ದೊಡ್ಡ ಪ್ರಾಬ್ಲಮ್ ಅಂದ್ರೆ ಅಲ್ಲಿ ದನ ತೊಳೆದು ಆಗೋದ, ದನ ಎಲ್ಲ ತೊಳಿತಿದ್ದ ತೋರ್ಸಕ್ಕೆ ಬಂದದಕ್ಕನ ನೀರು ಬಿಟ್ಟಾಗ ಬರ್ತದೆ, ನೀರು ನಿಂತ್ಕದ ನಿಂತೋಯ್ತದೆ, ಅಲ್ಲಿಗಂಟ್ಲು ಹಂಗೆ ಅದು. ನಾನು ಚೀಫ್ ಆಫೀಸರ್ ಕಂಪ್ಲೇಂಟ್ ಮಾಡಿದ್ರೆ ಇವನ್ ಕೆಲವೊಂದು ಟ್ಯಾಪ್ ಹಾಕ್ಸಿ ಮುಂದಕ್ಕೆ ನೀರು ಹತ್ಲಿ ಅಂತ ಹೇಳಿದ್ರೆ ಅವರು ನಮ್ಮ ಮಾತನ್ನ ಲೆಕ್ಕಕ್ಕೆ ತಕ್ಕೋದಿಲ್ಲ. ಇಂಡಿಪೆಂಡೆಂಟ್ ಕೌನ್ಸಿಲರು ಅಂತ ನಮ್ದು.
ಅಲ್ಲ ನೋಡಿ, ಇಲ್ಲೂ ಅರ್ಧ ವೇಸ್ಟ್ ಆಯ್ತವೆ ನೀರು.
ಹಾಂ ಹಾಂ ವೇಸ್ಟ್ ಆಯ್ತದೆ.
ಏನು ಎರಡೆರಡಿನಲ್ಲಿ ಒಂದೇ ಮನೆಗೆ?
ಹ್ಞೂ ಅದು ಇದು ಕಾವೇರಿ ವಾಟ್ರ್ ಒಂದು, ಒಂದು ಇದು ಬೋರ್ವೆಲ್ದು.
ಹ್ಞೂ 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 ಒಂದು ಹ್ಞೂ ಹ್ಞೂ
ಒಂದೊಂದು ಎರಡೆರಡನ್ನೂ ಎಳಿಸ್ಕೊಂಡವ್ರ ಒಬ್ಬೊಬ್ರು.
ಅದು ಬೇಡ, ಒಂದೊಂದನ್ನು ನನ್ನ
ಇವ್ರು ಎರಡೆರಡನಲ್ಲಿ ಎಳಿಸ್ಕೊಂಡವ್ರು ನೋಡಿ.
ಅದೇ ಎಷ್ಟಾರು ಎಳಸ್ಕಲಿ.
ಇಲ್ಲೇ ಅವೆಲ್ಲ ತೋರಿಸ್ತವ್ರೆ.
ಒಳ ಬಾತ್ರೂಮ್ ತಕೊಂಡ್ರೆ ಬಾತ್ರೂಮ್ ಬಾತ್ರೂಮ್ ಬರ್ತಾ ಇತ್ತು ಎಂತ ನೀವು ಅಂತ. ಹ್ಞೂ, ಹಂಗಾಗಿ ಇಲ್ಲಿ ಆ ಕೈಕಲ್ಲಿ ಇನ್ನೊಂದು ಹತ್ತು ನಿಮಿಷ ಬಂದು.